ನಡೆದಂತಹ ಸ್ಥಾಯಿ ಸಮಿತಿ ಸಭೆ. ಈ ಸಭೆಯಲ್ಲಿ ಹಿಂದಿಂದನೂ ಕೂಡ ನಡ್ಕೊಂಡು ಬಂದಿರೋ ರೀತಿಯಾಗಿ ನಾವು ಕೂಡ ಈ ಒಂದು ಸಭೆಯನ್ನ ಆರಂಭ ಮಾಡಿದ್ವಿ. ಸಭೆಯನ್ನ ಕಾನೂನು ಪ್ರಕಾರವಾಗಿ ಕಾಯ್ದೆ ರೀತಿಯಾಗೇನೆ ಈ ಒಂದು ಸಭೆಯ ಆರಂಭವಾಯಿತು. ಸಭಾಧ್ಯಕ್ಷಳಾಗಿ ಹಾಗೂ ಚುನಾವಣಾಧಿಕಾರಿಯಾಗಿ ನಾನು ಅದರ ಒಂದು ಘೋಷಣೆಯನ್ನ ಮಾಡಿ ಸಭೆಯನ್ನ ನಾನು ನಿರ್ಣಯವನ್ನ ತಗೊಂಡಿದ್ದೇನೆ. ಘೋಷಣೆಯಾದ ನಂತರನೂ ಕೂಡ ಅಲ್ಲಿ ಗದ್ದಲದ ವಾತಾವರಣ ಕಂಡು ಬಂತು. ಒಬ್ಬ ಮಹಿಳಾ ಅಧ್ಯಕ್ಷರಿಗೆ ಗೌರವನ ಕೊಡುವುದನ್ನ ಕಾಂಗ್ರೆಸ್ ಆಡಳಿತದಲ್ಲಿ ಕೊಡ್ಲಿಲ್ಲಲ್ಲ ಅನ್ನೋ ನೋವನ್ನ ನಾನು ತೋಡ್ಕೊಳ್ಳಿಕ್ಕೋಸ್ಕರ ಈಗ ನಾನು ನಿಮ್ಮನ್ನ ಮಾಧ್ಯಮದ ಮುಂದೆ ಬಂದಿದ್ದೇನೆ. ಅಂದ್ರೆ ಒಬ್ಬ ಮಹಿಳೆ ಅಧಿಕಾರವನ್ನ ನಡೆಸ್ತಾ ಇರೋದೇ ಈ ಕಾಂಗ್ರೆಸ್ನವರಿಗೆ ಇಷ್ಟ ಇಲ್ವಾ ಅನ್ನೋದು ನನ್ನ ನೇರವಾದ ಪ್ರಶ್ನೆ. ಒಬ್ಬ ಮಹಿಳೆಗೆ ನೀವು ಹೇಗೆ ಅಧಿಕಾರವನ್ನ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಕೇಳ್ತಾರೆ ಶಾಸಕರು ಅಂತ ಅಂದ್ರೆ, ಇದು ಸಣ್ಣ ಒಂದು ಆಡಳಿತ. ಇದು ನಮ್ಮ ನಗರಸಭೆಗೆ ಒಂದು ನಗರ ಒಬ್ಬ ಅಧ್ಯಕ್ಷರು, ಪ್ರಥಮ ಪ್ರಜೆ, ಸಾಗರದ ಪ್ರಥಮ ಪ್ರಜೆ, ಇಡೀ ಸಾಗರದ ನಗರದ ಜನತೆಗೆ ಮಾಡಿರ್ತಕ್ಕಂತ ಅವಮಾನ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಹೇಳ್ತೇನೆ. ಯಾಕಂತಂದ್ರೆ ಈ ಒಂದು ಸ್ಥಳೀಯ ಅಲ್ಲಿ ಸೆಷನ್ ನಡೀತಾ ಇತ್ತು, ಅಲ್ಲಿ ನೋಡ್ಕೋಬೇಕಿತ್ತು ಶಾಸಕರು. ಇಲ್ಲಿ ಸ್ಥಳೀಯ ಒಂದು ಅಧಿಕಾರದಲ್ಲಿ ಅವರು ಅಷ್ಟು ಇಂಟ್ರೆಸ್ಟ್ ಅನ್ನ ತೋರಿಸಿದ್ದಾರೆ. ನೀವು ಹೇಗೆ ಅಧಿಕಾರವನ್ನ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಒಬ್ಬ ನಗರಸಭೆ ಅಧ್ಯಕ್ಷಗೆ ಹೇಳ್ತಾರೆ ಅಂತಂದ್ರೆ ಇದು ತುಂಬಾ ಒಂದು ನೋವಿನ ಸಂಗತಿ. ಈ ಒಂದು ವಿಚಾರವನ್ನ ನಮ್ಮ ಯಾವುದೇ ಮಹಿಳಾ ಸದಸ್ಯರು ಕೂಡ ಒಪ್ಪೋದಿಲ್ಲ. ಒಂದು ಆಡಳಿತ ನಡಿಬೇಕು ಅಂತ ಅಂದ್ರೆ ಶಾಸಕರು ನಮಗೆ ಸಂಪೂರ್ಣ ಬೆಂಬಲವನ್ನ ಕೊಡ್ಬೇಕು. ಬೆಂಬಲವನ್ನ ಕೊಟ್ಟು ನಮ್ಮ ಜೊತೆಗಿದ್ದು ಅವರು ಅಧಿಕಾರವನ್ನ ನಡೆಸ್ಕೊಂಡು ಹೋಗ್ಬೇಕು. ಇಷ್ಟು ದಿವಸ ಅಧಿಕಾರ ಇಲ್ದಂತಹ ನಗರಸಭೆ ಈಗ ಅಧಿಕಾರದ ಚುಕ್ಕಾಣಿ ಹಿಡಿದಿದೆ ಅಂದ್ರೆ ನಗರಸಭೆಯಲ್ಲಿ ಏನೋ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗಿದೆ, ಊರಿನ ಜನರಿಗೆ ಏನೋ ಒಂದು ಅಧಿಕಾರ ಸಿಗ್ತದೆ, ನಗರಸಭೆಯಿಂದ ಒಂದು ಸ್ವಚ್ಛತೆ ಆಗಿರ್ಬೋದು, ಒಂದು ಸಣ್ಣ ಪುಟ್ಟ ಕೆಲಸಗಳಾದ್ರೂ ಕೂಡ ಆಗಲಿ ಅನ್ನೋದು ಊರಿನ ಜನರ ಹಿತದೃಷ್ಟಿಯಿಂದ ನಗರಸಭೆಗೆ ನಮ್ಮನ್ನ ಆಯ್ಕೆ ಮಾಡಿ ಕಳಿಸಿ ಕೂರ್ಸಿದ್ದಾರೆ. ಇದನ್ನ ಒಂದು ಆಡಳಿತವನ್ನ ಮಾಡ್ಲಿಕ್ಕೆ ಬಿಡಲ್ಲ ಅಂತ ಅಂದ್ರೆ ಪ್ರಥಮ ಒಂದು ಸಭೆಯಲ್ಲೇ ನಮಗೆ ಈ ರೀತಿ ಗದ್ದಲದ ವಾತಾವರಣವನ್ನ ಸೃಷ್ಟಿ ಮಾಡಿದ್ರಿಂದ ನನ್ನ ಒಂದು ಅಂದ್ರೆ ನಗರಸಭಾ ಅಧ್ಯಕ್ಷರಿಗೆ ಏನು ಅಧಿಕಾರ ಇತ್ತು, ಸಭೆಯ ಒಂದು ನಿರ್ಣಯವನ್ನ ನಾನು ತಿಳಿಸಿ ಹೋಗಿರ್ತೇನೆ. ಓಡೋಗಿದ್ದಾಳೆ, ಅವಳು ಇದ್ ಮಾಡಿದಾಳೆ, ಅವ್ರದೆಲ್ಲ ಆ ಮಾತಿಗೆ ನಾನು ಉತ್ತರ ಕೊಡ್ಲಿಕ್ಕೆ ನಾನು ರೆಡಿ ಇಲ್ಲ. ನನ್ನ ನಿರ್ಣಯವನ್ನ ನಾನು ತಗೊಂಡಿದ್ದೀನಿ ಅಂತ ಹೇಳ್ತೀನಿ. ಇದರಲ್ಲಿ ನನಗೆ ಏನು ಕೂಡ ಅದರಲ್ಲಿ ಚೂರು ಕೂಡ ಮುಜುಗರ ಇಲ್ಲ. ನಮ್ಮ ಆಡಳಿತ ಪಕ್ಷದವ್ರದ್ದು 9 ಜನ, ವಿರೋಧ ಪಕ್ಷದವ್ರು ಇಬ್ರು, ಆಮೇಲೆ ಪಕ್ಷೇತರ ಇಬ್ರಿಗೆ ನಾವು 11 ಜನರನ್ನ ಆಯ್ಕೆ ಮಾಡಿ ಪಟ್ಟಿಯನ್ನ ಕೂಡ ಅವರಿಗೆ ಓದಿ ಕೂಡ ತಿಳಿಸಿದೀವಿ. ಹಾಗಾಗಿ ಒಬ್ಬ ಮಹಿಳಾ ಒಬ್ಬ ಅಧ್ಯಕ್ಷಳಾಗಿ ಮಹಿಳಾ ಅಧ್ಯಕ್ಷಿಗೆ ಗೌರವವನ್ನ ಕೊಡೋದನ್ನ ಮೊದಲು ಕಾಂಗ್ರೆಸ್ ಅಧಿಕಾರದ ಶಾಸಕರು ತಿಳ್ಕೋಬೇಕು ಅಂತ ಹೇಳಿ ನಾನು ಈ ಮುಖಾಂತರ ನೇರವಾಗಿ ಹೇಳ್ತೇನೆ.
ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ.
ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.